ನಮಸ್ಕಾರ ಬಿಗ್ ಬಾಸ್ ಪ್ರೇಕ್ಷಕರೇ. ಮನೆಯೊಳಗೆ ಮತ್ತೆ ಹೊಸ ಕುತೂಹಲ ಹುಟ್ಟಿಸಿದ ಘಟನೆ ನಡೆದಿದೆ. ಇಂದು ಬೆಳಗ್ಗೆ ಆರಂಭವಾದ ಟಾಸ್ಕ್ ಹಂತ ಹಂತವಾಗಿ ಗರಂ ಆಗಿ ಸ್ಪರ್ಧಿಗಳ ನಡುವೆ ದೊಡ್ಡ ಮಟ್ಟದ ವಾದ ವಿವಾದಕ್ಕೆ ಕಾರಣವಾಯಿತು. ಗಿಲ್ಲಿ ಕಾವ್ಯ ತಂಡದ ನಡುವೆ ಏಕೆ ಗಟ್ಟಿಯಾದ ಟೆನ್ಷನ್? ಕಾರಣೊಂದೇ, ಸ್ಟ್ರಾಟಜಿ ಲೀಕ್. ಯಾರೋ ಮನೆಯೊಳಗೆ ಆಡುವ ಪ್ಲಾನ್ ಹೊರಗೆ ಹಂಚಿದ್ರಂತೆ ಅನ್ನೋ ಸುದ್ದಿ ಸ್ಪರ್ಧಿಗಳಲ್ಲಿ ಮಿಂಚಿನ ವೇಗದಲ್ಲಿ ಹರಡಿತು. ಇದರಿಂದ ರಜತ್, ಧ್ರುವಂತ್ ಹಾಗೂ ರಕ್ಷಿತಾ ನಡುವೆ ಜಗಳ ಜೋರಾಯಿತು. ಇನ್ನೊಂದು ಕಡೆ Kichcha Sudeep ನೀಡಿದ ವಾರ್ನಿಂಗ್ ಈಗಲೂ ಮನೆಯಲ್ಲೇ ಚರ್ಚೆಯ ಹಾಟ್ ಟಾಪಿಕ್. ನಿಯಮ ಉಲ್ಲಂಘನೆ ಮಾಡಿದ್ರೆ ಪರಿಣಾಮ ತಪ್ಪೋದಿಲ್ಲ ಅನ್ನೋ ಮಾತು ಕೆಲವರಿಗೆ ಬಿಸಿ ಬಿಸಿ ಹೊಡೆತ ಕೊಟ್ಟಂತಿದೆ. ಬೆಳಗಿನ ಟಾಸ್ಕ್ನಲ್ಲಿ ಕಾವ್ಯ ಮಾಡಿದ ಪರ್ಫಾರ್ಮೆನ್ಸ್ ವೀಕ್ಷಕರ ಗಮನ ಸೆಳೆಯಿತು. ಆದರೆ ಗಿಲ್ಲಿ ಹೇಳಿದ ಎರಡು ಮಾತು ಮನೆಯಲ್ಲಿ ಮತ್ತೊಂದು ರಭಸಕ್ಕೆ ಕಾರಣವಾಗಿದ್ದು, ಕೆಲವರ ಸ್ನೇಹದಲ್ಲೂ ಚಿಕ್ಕ ಚಿಕ್ಕ ಬಿರುಕುಗಳು ಕಾಣಿಸಿಕೊಂಡಿವೆ. ಈ ಎಲ್ಲ ಗಡಿಬಿಡಿಯಲ್ಲಿ ಯಾರ ಆಟ ಸ್ಟ್ರಾಂಗ್, ಯಾರು ಸ್ಲೋ? ಇಂದು ರಾತ್ರಿ ಎಪಿಸೋಡ್ನಲ್ಲಿ ಇನ್ನೇನು ಟ್ವಿಸ್ಟ್ ಬರಲಿದೆ ಅನ್ನೋ ಕುತೂಹಲ ಎಲ್ಲರಲ್ಲೂ ಹೆಚ್ಚುತ್ತಿದೆ. ಇದೇ ಇಂದಿನ Bigg Boss Kannada ಅಪ್ಡೇಟ್. ನಮ್ಮ ಕೆಲಸ ನಿಮ್ಗಿಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.